ಕಾಂಗ್ರೆಸ್ನಲ್ಲಿ ವಿಭೀಷಣರು, ಕಾಂಗ್ರೆಸ್ಗೆ ದ್ರೋಹ ಮಾಡುವವರು ಯಾರು? ಕಾಂಗ್ರೆಸ್ ಬೆನ್ನಿಗೆ ಚೂರಿ. ಕಾಂಗ್ರೆಸ್ನಲ್ಲಿ ವಿಭೀಷಣರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಎಂದು ಒಬ್ಬ ಶ್ರೇಷ್ಠ ಮತ್ತು ಉನ್ನತ ಕಾಂಗ್ರೆಸ್ ನಾಯಕ ಹೇಳಿದ್ದಾರೆ. ಯಾರವರು? ನಿಜಕ್ಕೂ ಕಾಂಗ್ರೆಸ್ನಲ್ಲಿ ವಿಭೀಷಣರು ಹುಟ್ಟುತ್ತಾ ಇದ್ದಾರಾ? ವಿಭೀಷಣ ಅಂದರೆ ಬೆನ್ನಿಗೆ ಚೂರಿ ಹಾಕುವವರು, ತಮ್ಮವರೇ ಆಗಿ ತಮ್ಮದೇ ಒಂದು ಪಕ್ಷಕ್ಕೆ ಚೂರಿ ಹಾಕಿ ಮೋಸ ಮಾಡಿ ಬೇರೆ ಕಡೆ ಹಾರೋಗ್ಬಿಡೋರು. ನಿಜಕ್ಕೂ ಇದ್ದಾರಾ ಕಾಂಗ್ರೆಸ್ನಲ್ಲಿ? ಆಗ್ತಿದೆಯಾ ಈ ಒಂದು ಪರಿಸ್ಥಿತಿ ಕಾಂಗ್ರೆಸ್ಗೆ? ನೋಡ್ಕೊಂಬರೋಣ ಬನ್ನಿ. ಬೆನ್ನಿಗೆ ಚೂರಿ ಹಾಕುವವರು ಇನ್ನೂ ಕಾಂಗ್ರೆಸ್ನಲ್ಲಿದ್ದಾರೆ. ಪಕ್ಷವನ್ನು ತೊರೆಯುವವರನ್ನು ದ್ರೋಹಿಗಳು ಮತ್ತು ಅವಕಾಶವಾದಿಗಳು ಎಂದು ಕರೆದವರು ಯಾರು? 1977ರಲ್ಲಿ ಉತ್ತರದಲ್ಲಿ ಕಾಂಗ್ರೆಸ್ ಹೇಗೆ ಬಹುತೇಕ ನಾಶವಾಗಿತ್ತು ಎಂದು ಅವರು ಉಲ್ಲೇಖಿಸಿದರು. ಆದರೂ ನಾವು ಪ್ರಬಲವಾಗಿಯೇ ಉಳಿದಿದ್ದೆವು ಮತ್ತು ನಂತರ 1980ರಲ್ಲಿ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಗೆ ದೊಡ್ಡ ಅಲೆ ಎದುರಾಗಿತ್ತು ಅಂದವರು ಯಾರು? ಪಕ್ಷಕ್ಕೆ ದ್ರೋಹ ಬಗೆದ ಇನ್ನು ಕೆಲವರು ಪಕ್ಷದಲ್ಲಿಯೇ ಮುಂದುವರೆದಿದ್ದು ಈಗಲಾದರೂ ಪಕ್ಷಕ್ಕೆ ಆಸ್ತಿಯಾಗಲು ಪ್ರಯತ್ನಿಸಬೇಕು ಎಂದು ಹೆಸರು ಹೇಳದೆ ಹೇಳಿದರು. ಇವರು ಯಾರು ಅಂತ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿರಲೇಬೇಕು. ಅದಕ್ಕೆ ಉತ್ತರ ಒಂದೇ, ರಾಜಸ್ಥಾನ್ CM ಅಂದರೆ ಮಾಜಿ CM Ashok Gehlot ಸಾಹೇಬರು ಹೇಳ್ದನೆ ಸಾಕಷ್ಟು ವಿಷಯಗಳನ್ನು ಹೊರ ಹಾಕಿದ್ರು. ಯಾರ ಹತ್ರ ಇವರು ಪಾಯಿಂಟ್ ಮಾಡ್ತವ್ರೆ? ಅದರಲ್ಲೂ ಕೂಡ ಯುವಕರ ಮಾತು ಕೂಡ ಆಡೋರು ಇವರು. ಯುವಕರು ಕಾಂಗ್ರೆಸ್ನ ಆಸ್ತಿ ಅಂತ ಕೂಡ ಹೇಳಿದ್ದಾರೆ. ನಿಜಕ್ಕೂ ಕಾಂಗ್ರೆಸ್ನ ಯುವಕರು ಬೇರೆ ಕಡೆ ವಾಲ್ತಾ ಇದ್ದಾರಾ ಅಂದರೆ ಪೈಲಟ್ ಸಾಹೇಬ್ರಿಗೆ ಡೈರೆಕ್ಟಾಗಿ ಒಂದೇನಂತೀರ ನೀವು, ಗುರಿಯನ್ನು ಇಟ್ಟು ಹೊಡೆದಿದ್ದಾರೆ. ಯಾರು? Ashok Gehlot ಸಾಹೇಬರು. ನಿಜಕ್ಕೂ ಕಾಂಗ್ರೆಸ್ನಲ್ಲಿ ಬಿರುಕು ಮೂಡ್ತಾ ಇದೆಯಾ? ಕಾಂಗ್ರೆಸ್ಸಿಗರು ಮತ್ತೆ ಬೇರೆ ಪಕ್ಷಕ್ಕೆ ಹಾರೋಗ್ತಾ ಇದ್ದಾರಾ? ಕಮೆಂಟ್ ಬಾಕ್ಸ್ ನಿಮಗೋಸ್ಕರ ಫ್ರೀ ಇದೆ, ಕಮೆಂಟ್ ಮಾಡಿ.